ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮಾತಾಡ್ತಿರೋದು ಭಾರತದ ಭದ್ರತೆ ಮತ್ತು ಭವಿಷ್ಯದ ಬಗ್ಗೆ. ಕೆಲವು ದಿವಸಗಳಿಂದ ಭಾರತದಾದ್ಯಂತ ಸಂಚಲನ ಸೃಷ್ಟಿಸುತ್ತಿರುವ ಈ ಅಕ್ರಮ ಬಾಂಗ್ಲಾ ವಲಸಿಗರ ಸಂಚು ಏನು ಮತ್ತು ಅವರು ಭಾರತಕ್ಕೆ ಬಂದದ್ದು ಯಾಕೆ, ಅವರ ಉದ್ದೇಶಗಳೇನು, ಅದಕ್ಕೆ ಸರ್ಕಾರ ಮಾಡಿಕೊಟ್ಟ ಅನುವುಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇದು ಕೇವಲ ಗಡಿ ದಾಟಿ ಬರುವ ಆ ನುಸುಳಿಕೋರರ ಕಥೆಯಲ್ಲ, ಇದು ನಮ್ಮ ದೇಶದ ಭದ್ರತೆ ಮತ್ತು ಸಾಂಸ್ಕೃತಿಕ, ಆರ್ಥಿಕ, ಸಾಮಾಜಿಕ ಸಂಸ್ಕೃತಿ ಮತ್ತೆ ಭದ್ರತೆಯ ಮೇಲೆ ಆಗುವ ದೊಡ್ಡ ದುಷ್ಪರಿಣಾಮದ ಮುನ್ಸೂಚನೆ. ನಾವು ಈ ಸಮಸ್ಯೆಯ ಭೌಗೋಳಿಕ ಮತ್ತು ಇತಿಹಾಸದ ಸವಾಲುಗಳು ಮತ್ತು ಇದು ಭಾರತಕ್ಕೆ ಹೇಗೆ ಪರಿಣಾಮ ಬೀರುತ್ತದೆ ಅನ್ನೋದು ಅಂಕಿ ಅಂಶಗಳ ಮುಖಾಂತರ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಕೊನೆಯವರೆಗೂ ನೋಡಿ. ಫ್ರೆಂಡ್ಸ್, ಭಾರತ ಮತ್ತು Bangladesh ದ ನಡುವೆ ಸುಮಾರು ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಉದ್ದದ ಗಡಿ ಇದೆ. ಈ ದೂರ ಕೇವಲ ನೆಲದ ಮೂಲಕ ಮಾತ್ರವಲ್ಲ, ನೂರಾರು ನದಿಗಳು, ದಟ್ಟ ಕಾಡುಗಳು ಮತ್ತು ಜೌಗು ಪ್ರದೇಶದಿಂದ ಸಾಗುತ್ತದೆ. ಇದರಿಂದ ಗಡಿಯ ಸಂಪೂರ್ಣ ನಿಗಾವಣೆ ಒಂದು ದೊಡ್ಡ ಸವಾಲಾಗಿದೆ. ಇನ್ನು ಇತಿಹಾಸದತ್ತ ನೋಡಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದು Bangladesh ದ ವಿಮೋಚನಾ ಯುದ್ಧದ ಸಮಯದಲ್ಲಿ ಲಕ್ಷಾಂತರ ಜನರು ಭಾರತಕ್ಕೆ ಜೀವ ಉಳಿಸಿಕೊಳ್ಳುವುದಕ್ಕಾಗಿ ಬಂದರು. ಆಗ ಭಾರತ ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಆಶ್ರಯ ನೀಡಿತು. ಆದರೆ ಯುದ್ಧ ಮುಗಿದ ನಂತರವೂ ಈ ವಲಸೆ ಸಂಪೂರ್ಣವಾಗಿ ನಿಲ್ಲಲಿಲ್ಲ. ಅಸ್ಸಾಮಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಡೆದ ಅಸ್ಸಾಂ ಚಳುವಳಿಯು ಅದೇ ಅಕ್ರಮ ವಲಸಿಗರಿಂದ ಹುಟ್ಟಿಕೊಂಡ ಹೋರಾಟ. ಅಂದಿಗೆ ಆ ಅಸ್ಸಾಂ ಚಳುವಳಿಯ ಹೋರಾಟ ನಡೆದಿದ್ದು ಈ ಬಾಂಗ್ಲಾದ ವಲಸಿಗರಿಂದಲೇ. ಅಂದ್ರೆ ಇದು ಕೇವಲ ಇವತ್ತಿನ ಸಮಸ್ಯೆಯಲ್ಲ, ಇದು ದಶಕಗಳಿಂದ ನಡೆದು ಬಂದ ಸವಾಲು. ಫ್ರೆಂಡ್ಸ್, ಇಷ್ಟೇ ಅಲ್ಲ, ನೀವು ಕಾಮನ್ ಆಗಿ ಯೋಚನೆ ಮಾಡಿ. ನಾವು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಕ್ಕೆ ಅಲ್ಲೇನು ಗೊತ್ತಿರಲ್ಲ, ಹೆಂಗ್ ಹೋಗೋದು ಅಂತ ಯೋಚನೆ ಮಾಡ್ತೀವಿ. ಆದರೆ ಅವರು ಒಂದು ಗಡಿಯನ್ನೇ ದಾಟಿ ಈ ದೇಶಕ್ಕೆ ಬರಲು ಕಾರಣವೇನು? ಅವರ ಜೀವದ ಹಂಗು ತೊರೆದು ಅವರಿಗೆ ಏನಾಗುತ್ತಂತ ಗೊತ್ತೇ ಇಲ್ಲ. ಅದಕ್ಕೆ ಇನ್ನೊಂದು ದೇಶದ ಗಡಿ ದಾಟಿ ಬರಲು ಕಾರಣವೇನು ಇವಾಗ ನೋಡೋಣ. ಫ್ರೆಂಡ್ಸ್, ಅದರಲ್ಲಿ ಮೊದಲು ಬರದೆ ಆರ್ಥಿಕ ಸಮಸ್ಯೆ. ಹೌದು, Bangladesh ದ ಹಳ್ಳಿಗಳಲ್ಲಿ ಈ ಬಡತನ ಅನ್ನೋದು ಅತ್ಯಂತ ಕ್ರೂರವಾಗಿ ಬೆಳೀತಾ ಇದೆ. ಅಲ್ಲಿನ ಸರ್ಕಾರಕ್ಕೆ ಉದ್ಯೋಗವನ್ನು ಸೃಷ್ಟಿ ಮಾಡುವ ಯಾವುದೇ ದಾರಿ ಇಲ್ಲ. ಆದ್ದರಿಂದ ನಮ್ಮ ಭಾರತ ದೇಶದ ಜನರ ಜೀವನ ಶೈಲಿಯ ನೋಡಿ ಭಾರತದಲ್ಲಿ ಸಿಗುವ ಉದ್ಯೋಗ ಮತ್ತು ಉತ್ತಮ ಜೀವನ ಶೈಲಿಗೆ ಆಕರ್ಷಿತರಾಗಿ ಇಲ್ಲಿಗೆ ಬರುತ್ತಿದ್ದಾರೆ. ಮತ್ತೆ ಇಲ್ಲಿನ ಪರಿಸರ ಮತ್ತು ಹವಾಮಾನ ಬದಲಾವಣೆ. ಹೌದು ಫ್ರೆಂಡ್ಸ್, Bangladesh ದ ಬಹುತೇಕ ಭೂಪ್ರದೇಶವು ಸಮುದ್ರ ಮಟ್ಟಕ್ಕಿಂತ ಕೆಳಗಿದೆ. ಅಲ್ಲಿ ಬರುವ ಪದೇ ಪದೇ ಚಂಡಮಾರುತ ಮತ್ತು ಭೂಕಂಪದಿಂದ ರೈತರು ತಮ್ಮ ಭೂಮಿಯನ್ನು ಕಳೆದುಕೊಂಡು ನಿರಾಶ್ರಿತರಾಗಿದ್ದಾರೆ. ಮತ್ತೆ ಪ್ರಮುಖ ಇನ್ನೊಂದು ಕಾರಣವೆಂದರೆ ಅಕ್ರಮ ಏಜೆಂಟ್ಗಳ ಜಾಲ. ಹೌದು ಫ್ರೆಂಡ್ಸ್, ಗಡಿ ಆಚೆಗೂ ಮತ್ತು ಈಚೆಗೂ, ಆ ಕಡೆಯಿಂದ ಗಡಿ ದಾಟಿಸಲು ಮತ್ತು ಈ ಕಡೆಯಿಂದ ದೇಶದ ಒಳಕ್ಕೆ ಕರೆದುಕೊಂಡು ಬರಲು ಇಂತಹ ಏಜೆಂಟ್ಗಳ ದೊಡ್ಡ ಜಾಲವೇ ಇದೆ. ಈ ಏಜೆಂಟ್ಗಳ ಕೆಲಸ ಏನಂದ್ರೆ ಹಣಕ್ಕಾಗಿ ಎರಡೂ ಕಡೆ ಗಡಿ ದಾಟಿಸುವ ವ್ಯವಸ್ಥೆ. ಹೌದು, ಒಂದಿಷ್ಟು ಹಣ ಕೊಟ್ರೆ ಆ ಕಡೆಯಿಂದ ಕರ್ಕೊಂಡ್ಬಂದು ಗಡಿ ಹತ್ರ ಬಿಡೋದು, ಈ ಕಡೆಯಿಂದ ಕರ್ಕೊಂಡೋಗಿ ದೇಶದೊಳಗೆ ಕರ್ಕೊಂಡ್ಬರೋದು, ಈ ತರ ಏಜೆಂಟ್ಗಳ ಕೆಲಸ. ಮುಖ್ಯ ಕಾರಣ ಅಂದ್ರೆ ಇದೇ, ಕಳ್ಳ ಮಾರ್ಗದಿಂದ ಏಜೆಂಟ್ಗಳು ಹಣಕ್ಕಾಗಿ ಯಾವುದೇ ದಾಖಲಾತಿ ಇಲ್ಲದೆ, ಅವರನ್ನು ಪರಿಶೀಲನೆ ಮಾಡದೆ ದೇಶದೊಳಗೆ ಕರ್ಕೊಂಡು ಬರೋದು. ಫ್ರೆಂಡ್ಸ್, ಇನ್ನು ಭಾರತಕ್ಕೆ ಈ ಅಕ್ರಮ ವಲಸಿಗರಿಂದ ಆಗುವ ಅನಾನುಕೂಲಗಳೇನು, ಸಮಸ್ಯೆಗಳೇನು ಅನ್ನೋದು ನೋಡೋಣ. ಹೌದು ಫ್ರೆಂಡ್ಸ್, ಇಂಥ ಅಕ್ರಮ ವಲಸಿಗರಿಂದ ಭಾರತವು ಅತ್ಯಂತ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಎದುರಿಸ್ತಿದೆ. ಹೌದು, ಈ ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಸ್ಥಳೀಯರಿಗಿಂತ ಈ ಅಕ್ರಮ ವಲಸಿಗರ ಸಂಖ್ಯೆಯೇ ಜಾಸ್ತಿ ಆಗ್ತಿದೆ. ಇದು ಸ್ಥಳೀಯ ಭಾಷೆ ಮತ್ತು ಸಂಸ್ಕೃತಿಯ ಮೇಲೆ ಒತ್ತಡ ಉಂಟು ಮಾಡುತ್ತದೆ. ಇನ್ನೂ ಒಂದು ಪ್ರಮುಖ ಸಮಸ್ಯೆ ಅಂದರೆ ಅದು ಆರ್ಥಿಕ ಸಮಸ್ಯೆ. ಹೌದು ಫ್ರೆಂಡ್ಸ್, ಇವರಿಂದ ರೇಷನ್ ಕಾರ್ಡ್, ಆರೋಗ್ಯ ಸೌಲಭ್ಯಗಳು, ಆಧಾರ್ ಕಾರ್ಡ್ ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನು ಸ್ಥಳೀಯರಿಗಿಂತ ಅಕ್ರಮ ವಲಸಿಗರೇ ಜಾಸ್ತಿ ಬಳಸಿಕೊಂತಿದ್ದಾರೆ. ಹೌದು ಫ್ರೆಂಡ್ಸ್, ಇದರ ಹೊರೆ ನಮ್ಮಂತ ನಿಮ್ಮಂತ ತೆರಿಗೆ ಕಟ್ಟೋರ ಮೇಲೆ ಬೀಳುತ್ತೆ. ಯಾಕಂದ್ರೆ ಅವರು ಹೊರ ದೇಶದವರು, ಅವರು ಬಂದು ಇಲ್ಲಿ ಭಾರತ ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನು ತಗೊಂಡು ಬಟ್ ಅವರು ಟ್ಯಾಕ್ಸ್ ಕಟ್ಟಲ್ಲ. ಆದ್ರೆ ನಾವು ಟ್ಯಾಕ್ಸ್ ಕಟ್ಬಿಟ್ಟು ನಮಗೆ ಸರಿಯಾದ ಸೌಲಭ್ಯಗಳು ಸಿಗ್ತಿಲ್ಲ. ನಮ್ಮ ಭಾರತ ದೇಶದಲ್ಲಿರುವ ಪ್ರಜೆಗಳ ಎಲ್ಲಾ ಸೌಲಭ್ಯಗಳನ್ನು ಈ ಅಕ್ರಮ ವಲಸಿಗರು ಕಿತ್ಕೊಂತಿದ್ದಾರೆ. ಇನ್ನೊಂದು ಭಾರತದ ಮೇಲೆ ದುಷ್ಪರಿಣಾಮ ಏನೆಂದರೆ ಆಂತರಿಕ ಗಲಭೆ. ಹೌದು, ಎಲ್ಲವೂ ತಪ್ಪುಗಳಲ್ಲ, ಆದರೆ ಈ ಅಕ್ರಮ ಮಾರ್ಗಗಳನ್ನು ಕೆಲವು ಅಪರಾಧಿಗಳು ದುರುಪಯೋಗ ಪಡಿಸಿಕೊಂಡು ದೇಶದ ಆಂತರಿಕ ಗಲಭೆಗೆ ಸೃಷ್ಟಿಯಾಗುತ್ತೆ ಮತ್ತು ದೇಶದ ಭದ್ರತೆಯ ಮೇಲೆ ಅತ್ಯಂತ ದುಷ್ಪರಿಣಾಮ ಬೀರುತ್ತೆ. ಹೀಗೆ ನೋಡ್ಕೊಂಡಿದ್ದಾರಲ್ಲ ಈ ಕಳ್ಳ ಮಾರ್ಗ, ಇದು ಟೆರರಿಸ್ಟ್ಗಳಿಗೆ ದಾರಿ ಮಾಡಿಕೊಡುತ್ತೆ. ಇದನ್ನು Bangladesh ದ ನುಸುಳಿಕೋರರು ದುರುಪಯೋಗ ಪಡಿಸಿಕೊಳ್ತಾರೆ. ಅದಕ್ಕಾಗಿ ಭಾರತ ಸರ್ಕಾರವು ಈ ಎಲ್ಲಾ ಅಂಶಗಳನ್ನು ತಲೆಯಲ್ಲಿಟ್ಟುಕೊಂಡು ಇದಕ್ಕಾಗಿ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಅದಕ್ಕಾಗಿ ಭಾರತ ಸರ್ಕಾರವು ಗಡಿಗಳಲ್ಲಿ ಸ್ಮಾರ್ಟ್ ಫೆನ್ಸಿಂಗ್ ಸೆನ್ಸಾರ್ಗಳನ್ನು ಮತ್ತು ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಅಸ್ಸಾಂನಲ್ಲಿರುವ ಎನ್ಆರ್ಸಿ ಪ್ರಕ್ರಿಯೆಯನ್ನು, ಅಂದರೆ ಯಾರು ಕಾನೂನುಬದ್ಧರಾಗಿ ಈ ದೇಶಕ್ಕೆ ಬಂದಿದ್ದಾರೋ ಅವರಿಗಾಗಿ ಪ್ರಕ್ರಿಯೆ ನಡೆಸಲಾಗುತ್ತಿದೆ. ಯಾರು ಕಾನೂನುಬದ್ಧ ನಾಗರಿಕರು ಗುರುತಿಸುತ್ತಿದ್ದಾರೆ. ಆದರೆ ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಿದೆ. ಗಡಿ ಭದ್ರತೆ ಪಡೆಯು ಈ ಮಾನವ ಸಾಗಾಣಿಕೆಯನ್ನು ತಡೆಯಲು ಹಲವಾರು ಕ್ರಮಗಳನ್ನು ಕೈಗೊಳ್ಳುತ್ತಿದೆ ಮತ್ತು ಕೆಲವೊಂದು ಕಾರ್ಯಾಚರಣೆಗಳನ್ನು ಕೈಗೊಂಡಿದೆ. ಸ್ನೇಹಿತರೆ, ಯಾವುದೇ ದೇಶದ ಗಡಿಯಾಗಲಿ ಅದರ ಗಡಿಯು ಆ ದೇಶದ ಭದ್ರತೆಯ ಕವಚ. ವಲಸೆಯು ಒಂದು ಮಾನವೀಯತೆ ವಿಷಯ, ಆದರೆ ಅಕ್ರಮ ವಲಸೆಯು ಒಂದು ಭದ್ರತೆಯ ಪ್ರಶ್ನೆ ಆಗುತ್ತೆ. ಈ ಸಮಸ್ಯೆಗೆ ದ್ವೇಷವೂ ಪರಿಹಾರವಲ್ಲ, ನಿರ್ಲಕ್ಷ್ಯವೂ ಪರಿಹಾರವಲ್ಲ. ಸಮತೋಲನದ ಮಾನವೀಯತೆ ಮತ್ತು ಪ್ರಾಯೋಗಿಕ ಪರಿಹಾರ ಮುಖ್ಯವಾಗುತ್ತೆ. ಹೌದು ಫ್ರೆಂಡ್ಸ್, ಈಗ ಬೇರೆ ದೇಶಗಳಲ್ಲಿ ತಿನ್ನಕ್ಕೂ ಗತಿ ಇಲ್ಲದೆ ನಮ್ಮ ಭಾರತಕ್ಕೆ ಬರ್ತಿದ್ದಾರೆ. ಆದರೆ ನಮ್ಮ ಸರ್ಕಾರ, ನಮ್ಮ ಕಾನೂನು ಏನು ಮಾಡುತ್ತೆ ಅಂತ ನೋಡಿ ವಿದೇಶಿಗರನ್ನು ಸರಿಯಾದ ಮಾರ್ಗದಿಂದ ಹೊರಗಾಕಿ ಭಾರತೀಯರಿಗೆ ಇಲ್ಲಿನ ಸೌಲಭ್ಯ ಕಲ್ಪಿಸಿಕೊಡಬೇಕು. ಹೌದು, ಇಲ್ಲಿ ಬಂದು ನಮ್ಮ ಭಾರತೀಯರ ಕೆಲಸಗಳನ್ನೆಲ್ಲ ಅವರು ಕಿತ್ಕೊಂತಿದ್ದಾರೆ ಮತ್ತು ಎಷ್ಟೋ ಸರ್ಕಾರಿ ಜಾಗಗಳಲ್ಲಿ ಅವರ ಗುಡಿಸಲು ಮನೆ ಕಟ್ತಿದ್ದಾರೆ. ಹೌದು, ಅವರಿಗೆ ಭಾರತಕ್ಕೆ ಬರುವ ಯೋಗ್ಯತೆಯೇ ಇಲ್ಲ. ಇತ್ತೀಚೆಗೆ ನೀವೆಲ್ಲ ನೋಡಿರಬಹುದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆದ ವಿಷಯ, Bangladesh ದಲ್ಲಿ ಭಾರತೀಯರನ್ನು ಬೆಂಕಿ ಹಚ್ಚಿ ಸುಟ್ಟಿದ್ದು. ಅದಕ್ಕಾಗಿ ನಮ್ಮ ದೇಶದ ಭದ್ರತೆಯು ಸಂಕಷ್ಟದಲ್ಲಿದೆ. ಇದಕ್ಕೆ ಸರ್ಕಾರ ಏನು ನಿರ್ಧಾರ ಮಾಡುತ್ತೋ ನೋಡೋಣ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕೆಳಗಡೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.